ಹ್ಞೂ, ಹೇಗಿದ್ದೀರಾ?
ಭಾಳ ಖುಷಿ ಆಯಿತು.
ಹ್ಞೂ,
ಅಯ್ಯೋ ಗ್ರೇಟ್.
ಹಾಂ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಇಲ್ಲ ಒಂದು ಸಲ ಹೇಳ್ತೀನಿ,
ಹಾಂ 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 ಹಾಂ
ತುಂಬ ಸಮಯ ಆಯಿತು,
ಹ್ಞೂ ಹಾಂ
ಖುಷಿಯಾಗುತ್ತೆ. ಅಷ್ಟು ದೂರದಿಂದ ನಾನು ನೋಡೋಕೆ ಬರ್ತೀನಿ.
ಹ್ಞೂ.
ನಿಮ್ಮ ಒಳ್ಳೆ ಮನಸ್ಸುಂಟಲ್ಲ.
ಎಲ್ಲ ನೀವು ಆರೋಗ್ಯವಾಗಿದ್ದರೆ ಅದೇ ಚೆಂದ.
ಅಯ್ಯೋ ಇಲ್ಲ ಪರವಾಗಿಲ್ಲ.
ಇದು ನನ್ನ ಪ್ರೀತಿಗೆ ಇದು ಬೇರೆ, ನಿಮ್ಮ ಮಗ ಎಲ್ಲ ಜವಾಬ್ದಾರಿ ತೊಗೊಂಡಾಗ ನೀವು ಆರೋಗ್ಯವಾಗಿ ಹುಷಾರಾಗಿರ್ಬೇಕು.
ಖುಷಿ ಗೌಡ್ರೆ, ಹೇಗಿದ್ದೀರಿ? ಏನು ಸಮಾಚಾರ?
ಚೆನ್ನಾಗಿದ್ದೀನಿ ಚೆನ್ನಾಗಿ. ಹ್ಞೂ,
ನೀರು ಕೊಡು ಕುಡಿಯೋಕ್ಕೆ, ಕೂತ್ಕೊಳ್ಳಿ, ಚೇರ್ ಹಾಕ್ಕೊಡು.
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು. ಹ್ಞೂ, ನಾನು ಅವತ್ತಿಂದ ಮಾತನಾಡಿಸ್ಬೇಕು ಬರಬೇಕು ಅಂದ್ಕೊಂಡೆ.
ಹೌದು, ಇದು ಸಡನ್ನಾಗಿ ಸ್ವಲ್ಪ ಹಿಂಗಾಯಿತು.
ಏನಿಲ್ಲ, you will get well soon.
ನೋಡೋಣ. ಇದು ನಿನ್ನೆ ಅವಾರ್ಡು ನೀವಲ್ಲ?
ನಾನು ಹೋಗಿದ್ದೆ ಅವಾಗ ಹಿಂಗೆ ಹಿಂಗೆ ಹೇಳಿದಾಗ ಅಲ್ಲ ಆನ್ ಸ್ಟೇಜಲ್ಲಿ ನನಗೆ ಅವರು ಯಾರೋ ಇನ್ನೊಬ್ಬರು ಬರ್ತಾಯಿದ್ದಾರೆ, ಅವರು ಬರೋಕ್ಕೆ ಹೇಳಿದೆ.
ಹೌದಾ? ಹಾಂ ಹಾಂ.
ಹ್ಞೂ,
ಯಾವ ಕಡೆದು ಬಂದ್ರಿ ಈಗ?
ನಾನು ಇಲ್ಲಿ ಮೈಸೂರು ರೋಡಲ್ಲಿದ್ದೆ, ಮೈಸೂರು ರೋಡಿಂದ ಬಂದೆ. ಅವ್ರನ್ನೂ ಬರೋಕ್ಕೆ ಹೇಳಿ. ಕೂತ್ಕೊಳ್ಳಪ್ಪ ನೀನು.
ಕಳಿಸ್ಬೇಕು ಅಂತ ತುಂಬ ಪ್ರಯತ್ನ ಮಾಡಿದ್ವಿ, ಆಗಲಿಲ್ಲ.
ಹ್ಞೂ,
ಯಾವುದು?
ಚಿತ್ರಸಂತೆಗೆ ವಿನಾಯಕ ಫೋನ್ ಮಾಡಿದ್ರಲ್ಲ.
ಹೌದು, ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ.
ಹ್ಞೂ, ಇರಲಿ ಇರಲಿ, ಪರವಾಗಿಲ್ಲ.
ಇರಲಿ ಇರಲಿ,
ನಾನು ಎದ್ದೇಳ್ತೀನಿ, ಕೂತ್ಕೊಳ್ಳಿ,
ಅಲ್ಲ ಅಲ್ಲ, ಕೂತ್ಕೊಳ್ಳಿ.
ಏ ಇಲ್ಲ ಇಲ್ಲ,
ಮಾತಾಡೋಕ್ಕೆ ಈಸಿ ಆಗುತ್ತೆ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಇರಲಿ, ಪರವಾಗಿಲ್ಲ, ಇರಲಿ, ಆರಾಮಾಗಿರ್ಲಿ, ಆರಾಮಾಗಿ ಆರಾಮಾಗಿ.
ಕೂತ್ಕೊಳ್ಳಿ ಹೇಳ್ತೀನಿ.
ಅಣ್ಣ ಮಾತಾಡಿದ್ರಲ್ವಾ?
ಅಲ್ಲ, ಅವ್ರು ಕೂತ್ಕೊಂಡ್ರೆ ಕೂತ್ಕೊತಾರಂತೆ. ಒಂಚೂರು ಕೈ ಇಟ್ಕೊ.
ಹಾಂ, ಈಗ ಓಕೆ.
ಹ್ಞೂ ಹ್ಞೂ,
ಹಾಂ, ಕಳಿಸಿದ್ವಿ, ಪ್ಲೇ ಮಾಡಿದ್ವಿ ಅಲ್ಲಿ ಆಫೀಸ್.
ವಿಡಿಯೋ ಕಳಿಸಿದಲ್ಲ,
ನೀವು ನೋಡಲಿಲ್ಲಲ್ಲ ವೀಡಿಯೋ? ನೀವು ಬಂದಿದ್ರಾಗ ಬಂದಿರಲಿಲ್ಲ.
ಇಲ್ಲ, ನಾನು ಇವ್ರು ಬರೀ ಬಾಯಿ ಮಾತಲ್ಲಿ ಹೇಳಿದ್ದಕ್ಕೆ ಅಲ್ಲೇ
ರೈಟ್.
ಹಾಂ,
ಚಿತ್ರಸಂತೆಯಲ್ಲಿ ಒಂದು ಮಾತು ಹೇಳಿದ್ದಕ್ಕೆ ಇಮಿಡಿಯೇಟು.
ಅವರೊಂದು ಪ್ರೀತಿಯಿಂದ ಮಾಡಬೇಕು ಅಂತ ಅಂತ ಕೇಳಿದ್ರು.
ಖುಷಿ ಆಗೋಯ್ತು.
ಹ್ಞೂ,
ಸಾಕು, ಅವ್ರು ಮಾಡಿದ್ದಾರೆ.
ಏ ಇರಲಿ, ಅವ್ರು ಮಾಡೋತ್ರ ಇದು ಅವ್ರದ್ದೇನೆ, ನಮ್ಮದು ಏನು, ಎಲ್ಲನೂ ಪರಮಾತ್ಮ ಕೊಡೋದು, ನಮ್ದು ಏನಿಲ್ಲ.
ಎಷ್ಟಂತ ಮಾಡ್ತೀವಿ?
ಹ್ಞೂ,
ಇಲ್ಲ, ಹ್ಞೂ, ಚುಚ್ಚಿ ಚುಚ್ಚಿ ಇದೆಲ್ಲ ತೂತವೆ.
ಓ ಏನೋ ಚುಚ್ಬಿಟ್ಟಿದಾರಾ? ಹ್ಞೂ, ಏನು ಹೇಳ್ತಾರೆ ಡಾಕ್ಟ್ರು?
ಅದೇ ಮೆಡಿಸಿನ್
ಹ್ಞೂ.
ಈ ಸಂಬಂಧಿಸಿದ
ಹೌದು, ಆಲ್ವೇಸ್ there.
ರಕ್ತ ಸಂಬಂಧಕ್ಕಿಂತ ಪವರ್ಫುಲ್ ರೀ ಇದು.
ಹೌದು.
ನಾನು ಪಡೆದಿದ್ದೀನಲ್ಲ, ನಾನೊಬ್ಬ ನಾರ್ಮಲ್ ಮ್ಯಾನ್ ಹೇಳಿ ಒಂದು ಟೈಮಲ್ಲಿ ದೇವರು ಇಲ್ಲಿವರೆಗೆ ಕರ್ಕೊಂಬಂದಿದ್ದಾನೆ.
ನೋಡಿ, ಪ್ರತಿಯೊಬ್ಬ ಹ್ಯೂಮನ್ ಬೀಯಿಂಗು ನಾರ್ಮಲ್ ಮ್ಯಾನ್.
ಹೌದು ಹೌದು, ಅದಿರಬೇಕು ಮನುಷ್ಯನಿಗೆ.
ಸ್ನೇಹ, ಪ್ರೀತಿ, ವಿಶ್ವಾಸ ಚೆನ್ನಾಗಿದ್ದಾಗ ಪಾರ್ಟಿ ಮಾಡಿದಾಗೆಲ್ಲ ಫ್ರೆಂಡ್ಶಿಪ್ ಇರೋದು.
ನಾವು ಹುಟ್ಟುತ್ತಾ
ನಿಜವಾಗ್ಲೂ ಕಷ್ಟದಲ್ಲಿದ್ದಾಗ ಒಬ್ಬ ಜೊತೆಗೆ ಬರ್ತಾನಲ್ಲ, ಅವನ ಸ್ನೇಹ.
ಹೌದು, ನಾವು ಹುಟ್ಟುತ್ತಾ ಎಲ್ಲರೂ ಒಂದೇ, ಚಡ್ಡಿ ಇಲ್ಲ ಏನಿಲ್ಲ, ಬಂದವರು. ಬಂದ ಮೇಲೆ ನಾವು ಹಾಗೆ ಹೀಗೆ. ಈಗ ದುಡ್ಡು ಕಾಸು ಅದು ಕಷ್ಟಕ್ಕೆ ಬೇಕು ಹಾಸ್ಪಿಟ್ಲ್ ಮೆಡಿಸಿನಿಗೆ. ಆದರೂ ಡಾಕ್ಟ್ರ್ ಏನು ಹೇಳ್ತಾರೆ ಅಂದರೆ, ನಿಮ್ಮ ಮನಸ್ಥೈರ್ಯ ಯಾವ ರೀತಿ ಇತ್ತು. ನನಗೆ ನಮ್ಮ ಭಾಳ ವರ್ಷದ ಫ್ರೆಂಡು ಸಂಜಯ್ ಗೌಡರು ಮೊನ್ನೆಯಿಂದ ಫೋನ್ ಮಾಡ್ತಿದ್ದಾರೆ, ಏನು ಬೇಕು ನಿಮಗೆ, ಏನು ಮಾಡಿಕೊಡ್ಬೇಕು. ಹಾಗಿರುವಾಗ ಅವರು ನಿನ್ನೆ ಅವಾರ್ಡ್ ಫಂಕ್ಷನ್ ಕೂಡ ಟೈಗರ್ ಪ್ರಭಾಕರ್ ಅವಾರ್ಡ್ ಅಂತ ಮಾಡಿ ಅದರಲ್ಲೂ ಕೂಡ ಸಿಕ್ಕಿ ಅವ್ರ ಹತ್ರ ಮಾತಾಡಿ ನನ್ನ ಬಗ್ಗೆ ಎಲ್ಲ ಮಾತಾಡಿ ಇವತ್ತು ನನ್ನನ್ನು ನೋಡಬೇಕು ಅಂತ ಆಸೆಪಟ್ಟು ಬಂದರು. ಏನಕ್ಕೆ ಒಂದು ಸಪೋರ್ಟು ಫ್ರೆಂಡ್ಶಿಪ್ ಬೇಕು ಅಂದರೆ ಹಂಗಿಲ್ಲ. ಅಮೌಂಟು ಅವರು ಎಷ್ಟೋ ಜನರಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡ್ತಾರೆ. ಅದು ದುಡ್ಡು ಪ್ರಶ್ನೆ ಅಲ್ಲ, ಇಲ್ಲಿ ಸ್ನೇಹ ಇದೆಯಲ್ಲ, ಬಂದು 1 ಅವರ್ ಕೂತ್ಕೊಂಡು ನಮಗೆ ಧೈರ್ಯ ಅದು. ಅದರಿಂದಾಗಿ ನಮಗೇನಂದ್ರೆ ಈ ಥರ ಧೈರ್ಯ ತುಂಬ ಸ್ನೇಹಿತರು ಬೇಕು, ಬಂದು ಮಾತಾಡಬೇಕು, ನಾವಿದ್ದೀವಿ ಅಂದರೂ ಸಾಕು.
ಹೌದು.
ಅದೊಂದು
ಯಾವಾಗಲೂ ಶಾಶ್ವತವಾಗಿದೆ ನಿಮ್ಮ ಹ್ಞೂ.
ಬೇರೆ ಟೈಮಲ್ಲಿ, ಇಂಥ ಟೈಮಲ್ಲಿ ಅಷ್ಟು ಕೆಲಸ ಬಿಟ್ಟು ಪಾಪ ಒಂದು ಕೂತ್ಕೊಂಡು ನಮ್ಮ ಜೊತೆಗೆ ಅದೊಂದು ಭಾಳ ಏನು ಮಾರಲ್ ಸಪೋರ್ಟ್, ದೊಡ್ಡ ಸಪೋರ್ಟ್. ಹಾಗೆ ಎಲ್ಲರೂ ಬನ್ನಿ, ಫ್ರೆಂಡ್ಶಿಪ್ಪಾಗಿ ಮಾತಾಡಿ, ನಿಮ್ಮ ಸ್ನೇಹ ಬೇಕು. ನಾನೇನು ಹೋಗಬೇಕಾದ್ರೆ ಏನೂ ತೊಗೊಂಡು ಹೋಗ್ತಿಲ್ಲ, ಗೊತ್ತಾಗಿದೆ ನನಗೆ. ನಿಮ್ಮ ಪ್ರೀತಿ ವಿಶ್ವಾಸ ಒಂದಿದ್ದರೆ ಸಾಕು.